ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಬಂದಿದ್ದೇವೆ ಇಸ್ಲಾಂಪುರ್ ಸಾಂಗ್ಲಿಯಲ್ಲಿ. ಇದು ನಮ್ಮ ಅಂಬಾರಿ. ಇವತ್ತು ಇದನ್ನು ಖಾಲಿ ಮಾಡಬೇಕು. ಇಲ್ಲೊಂದು ಗಾಡಿ ಖಾಲಿ ಮಾಡತ್ತಿದ್ದಾರೆ ನೋಡಿ. ಇದು ಗಾಡಿ ಆಗ ನೆಕ್ಸ್ಟ್ ನಮ್ಮ ಗಾಡಿ. ಗಾಡಿ ಕ್ರಾಸಿಂಗ್ ಹೋಯ್ದೈತಿ ಬೈ. ನೋಡೋಣ ಬನ್ನಿ ಎಲ್ಲಿ ಹೋಗೋದತ್ತ. ಬೈಗಳ ಈಗ ಹೊಂಟಿ ನೋಡಿ ಕ್ರಾಸಿಂಗ್ ಮಾಡೋಕ್ಕೆ. ಗಾಡಿ ಇಲ್ಲೇ ಜೊತೆ ಇಟ್ಟಿದ್ದಾರೆ, ಇಲ್ಲೇ ಸೈಡ್ ಸಿಗೋಣ. ಬೈಗಳ ತಾಡ್ಪತ್ರ ಎಲ್ಲ ತೆಗೆದ್ವಿ. ಇದು ನಮ್ಮ ಶಿಫ್ಟಿನ ಚೀಲಿಂದ ಗಾಡಿ. ಇಲ್ಲೊಂದಿಬ್ರು ಕೂಲಿಗಳು ಅದಾರ. ಹಲೋ ಬೈಗಳ, ಗಾಡಿ ಇನ್ನೊಂದು ತುಸು ಖಾಲಿ ಆಗೋದಿದೆ. ಈಗ ಊಟ ಮಾಡಕ್ಕೆ ಹೊಂಟಿವಿ. ವಡಪಾವ್ ವಡಪಾವ್ ತಿನ್ನೋದ ನೋಡ.
4:30 ಆಗ್ಯದ. ಹಾಂ, ವಡಾಪಾವ್ ಸ್ಪೆಷಲ್ ಊಟ ಇಲ್ಲಿ ಅದ.
ಹ್ಞೂ, ಆ ಬಿಟ್ಟು ಏನು ಮಾಡೋದು ಮತ್ತೆ ಸಿಗಲ್ಲೇನು
ಮಿಸಲ್ ಪಾವ್.
ಬರೀ ಪಾವನಲ್ಲ.
ಓಕೆ.
ಇನ್ನೇ ವಡಾಪಾವ್ ತಿಂದು ಬಂದ್ವಿ, ಚಹಾ ಕುಡಿದು ಬಂದ್ವಿ. ಎಂತಕ್ಕೆ ಬರ್ತಾನೆ ಏನೋ ಎಷ್ಟು ಖಾಲಿ ಮಾಡಿರೋರು ಬೇಷ ಐತಿ. ಇದೊಂದು ಗಾಡಿ ಬಂದೈತಿ, ಖಾಲಿ ಮಾಡತ್ತಾರೆ. ಇನ್ನೂ ಎಷ್ಟು ಉಳಿತಾವು ನೋಡೋಣ ಬೈ. ಈಗ ಸಂಜೆ ಆಗೈತಿ. ಗಾಡಿ ಅಟ್ಟು ಒರ್ಸೋನು, ಗಾಡಿ ಅಟ್ಟು ಒರೆಸಿ ಊದಿನ ಕಡ್ಡಿ ಹಚ್ಚೋನು. ಊದಿನ ಕಡ್ಡಿ ಹಚ್ಚಿ ಇನ್ನೊಂದು ತುಸು ಗಾಡಿ ಲೋಡ್ ಖಾಲಿ ಆಗೋದೈತಿ ಬೈ. ಅದಟ್ಟು ಖಾಲಿ ಮಾಡಿ ಆಮೇಲೆ ಇಲ್ಲಿ ಜಾಗ ಬಿಟ್ಟು ಅಂದ್ರೆ ಸೀದಾ ತಿಕೋಟ ಚಲೋ ಅನ್ನೋದು ಬೈ. ಈಗ ಗಾಡಿ ಎಲ್ಲ ಒರ್ಸೋದಾಯ್ತು. ಇನ್ನು ಈ ಒಂದು ಎರಡು ಊದಿನ ಕಡ್ಡಿ ಹಚ್ಚೋಣ. ಏ ಊದಿನ ಕಡ್ಡಿ ಹಚ್ಚೋಣ ಮತ್ತೆ ಆರ್ತು ಬೈದ. ಇನ್ನೇ ಭಾಳ ಹಚ್ಚೋಣ. ಈಗ ಹತ್ತೈತಿ ನೋಡೋಣ.
ಗಾಡಿ ಇಲ್ಲಿ ಊದಿನ ಕಡ್ಡಿ ಹಚ್ಚಿದ್ದೇವೆ. ಈ ಟೈಪ್ ಹಚ್ಚು ನೋಡಿ ಬೈ. ಈಗ ನಮ್ಮ ಗಾಡಿ ಪೂಜೆ ಆಯ್ತು ಬೈ. ಗಾಡಿ ಹೆಂಗೆ ಕಾಣಿಸ್ತೈತೆ ನೋಡಿ. ಗಾಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಲೈಟಿಂಗ ಬೈ. ಈಗ ಸಂಜೆ ಆಯಿತು. ಇಲ್ಲಿ ನೋಡಿ, ಟ್ರ್ಯಾಕ್ಟರ್ ಬಂದಿದೆ, ಅದು ಲೋಡ್ ಆಗುತ್ತದೆ. ಇನ್ನೂ ಒಂದು ಈ ಉಳ್ದಾವು ಬೈ. ಇವೆಲ್ಲ ಕೂಡಿಸಿ ಎರಡು ಲೈನ್ ಆಯ್ತಿರ್ಬೇಕು. ಖಾಲಿ ಆಯ್ತು ನಮ್ಮ ಗಾಡಿ. ಇನ್ನೊಂದು ಗಾಡಿ ಬತ್ತಂದ್ರೆ ಗಾಡಿ ಖಾಲಿ ಬೈ. ಗಾಡಿ ಖಾಲಿ ಮಾಡ್ಕೊಂಡು ಇಲ್ಲಿ ಬಿಟ್ಟು ಸೀದಾ ತಿಕೋಟಕ ಬೈ. ಮತ್ತೆ ಅಲ್ಲಿ ನಾನ್ ಸ್ಟಾಪ್. ಲಾಸ್ಟ್ ಗಾಡಿ ಹೋಯ್ತು ಬೈ. ಇನ್ನು ಹೊಳಕಾಟ ಹಾಕ್ಕೊಂಡು ಗಾಡಿದಾಗ ಹೋಗೋನು ಬೈ. ಇಲ್ಲಿ ನಿಂತೈತೆ ನೋಡ್ರಿ ಗಾಡಿ. ಈಗ ಇವರೊಂದಿಬ್ರು, ನಾವೊಬ್ಬ ಊಟಕ್ಕೆ ಹೊಂಟಿದ್ದೇವೆ. ಮೂರು ಮಂದಿ ಊಟಕ್ಕೆ ಹೊಂಟಿದ್ದೇವೆ.